ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಈಗ ಕೋಣನಕುಂಟೆ ಸುಮಾ ಅವರು ಮಂಗಳಗೌರಿ ಕಥೆನ ಹೇಳಿ ನಾನು ವಿಡಿಯೋ ಮಾಡಿದ್ದೀನಿ. ಯಾಕೆ ಅಂತಂದರೆ ಮದುವೆಯಾಗಿ ಹೊಸದಾದ ಹೆಣ್ಣು ಮಕ್ಕಳಿಗೆ ಮತ್ತು ಅರ್ಜೆಂಟಾಗಿ ಕೆಲ್ಸಕ್ಕೆ ಹೋಗಬೇಕಾಗಿರುತ್ತೆ. ಅವರು ಕಪ್ಪು ಹಿಡಿದು ಕತೆಗೆ ಹೇಳಿ ಬಾಯಿಂದ ತುಂಬ ಕಷ್ಟ ಆಗುತ್ತೆ. ನಿಮ್ಗಳಿಗೆ ಸುಲಭವಾಗಲಿ ಅಂದ್ಬಿಟ್ಟು ನಾನು ಕೋಣನಕುಂಟೆ ಸುಮಾ ಅವ್ರಿಗೆ ಹೇಳಿದೆ. ಅವರು ತುಂಬ ಮನಸ್ಸಿನಿಂದ ಖಂಡಿತವಾಗ್ಲೂ ನಾನು ಈ ಸೇವೆ ಎಲ್ಲ ಮಾಡ್ಕೊಡ್ತೀನಿ, ಇದು ಕೃಷ್ಣನ ಸೇವಾ ಅಂದ್ಬಿಟ್ಟು ಅವರು ಮನದುಂಬಿ ಹಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಂಗಳಗೌರಿ ಕಥೆನ ಹೇಳಿದ್ದಾರೆ. ನೀವೆಲ್ಲರೂ ಕೂಡ ತಂಬಿಟ್ಟಾರತಿ ಮಾಡ್ತೀರಲ್ಲ, ಮಾಡಿದ್ಮೇಲೆ ಕಪ್ಪು ಹಿಡಿಯುವಾಗ ಈ ಕತೆ ಕೇಳಿಸ್ಕೊಂಡು ನಿಮಗೆ ಸುಲಭ ಆಗಲಿ ಅಂತ ನಾನು ಮಾಡ್ತಾ ಇದ್ದೀನಿ. ಈ ಕತೆ ಕೇಳಿಸ್ಕೊಂಡು ನೀವು ಕಪ್ಪು ಹಿಡಿಬೋದು, ಸರಿನಾ? ಹರೇ ಶ್ರೀನಿವಾಸ.
ಯಾವ್ದು?
ಮಾಸ ಮಂಗಳಗೌರಿಯ ಹಾಡು. ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರದ ಗಣಪತಿಗೆ ವಂದನೆಯ ಮಾಡಿ ಹರನರಸಿ ಮಂಗಳ ಗೌರಿ ದೇವಿ ಕಥೆಯ ನೊರೆವ ಬಲ್ಲಂತ ಸಜ್ಜನರು ಕೇಳಿ. ಕೌರವೇಶ್ವರನು ಕುಟಿಲದಲ್ಲಿ ಜೂಜನಾಡಿ ಪುರವ ಬಿಟ್ಟರೊಡಸಿದನೆ ಪಾಂಡವರನು. ಅಡವಿಯಲ್ಲಿ ವನವಾಸನಾಚರಿಸುತ್ತ ದಿನವ ಕಳೆಯುತ್ತಿದ್ದರು ಹರಿಯ ಧ್ಯಾನದಿಂದ. ಒಂದು ದಿನ ಹರಿಯು ಕಾಮ್ಯಕಾವನಕ್ಕೆ ನಡೆತರಲು ಬಂದರೆದುರಿಗೆ ದ್ರೌಪದಿ ಮುನಿ ಸಹಿತವೇ. ಪಾಂಡವರು ಮುನಿಯಿಕ್ಕಿದರು ವಂದಿಸಿದರು ಹರಿಪಾದ. ದ್ವಂದ್ವದಲ್ಲಿ ದ್ರೌಪದಿ ದೇವಿ ಸಹಿತ ನಾರಾಯಣ ತಾನು ನಸುನಗುತ ದ್ರೌಪದಿಗೆ ಹೇಳಿದನು, ಪೂರ್ವ ಜನ್ಮದ ಕರ್ಮವ ಮಾಡಿ ಅನುಭವಿಸದಲ್ಲದೆ ಬಿಡದು ನೀರೇ, ನೀ ಬರದೆ ಚಿಂತಿಸಬೇಡೆನುತ. ದರೆಯೊಳಗೆ ಉತ್ತಮ ವ್ರತವು ಯಾವುದೆಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು ಹರನರಸಿ ಮಂಗಳ ಗೌರಿ ದೇವಿ ವ್ರತವ ಆಚರಿಸಿ ನಿಮ್ಮ ರಾಜ್ಯ ಸಾಧ್ಯವಾಗುವುದು. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಈ ವ್ರತವು 5 ವರ್ಷವಾಚರಿಸಲು ಯಾರು ಮಾಡಿದರೂ ಮನಸ್ಸಿನ ಕಾರ್ಯ ಆಗುವುದೆಂದು ಭಾಮೆ ದ್ರೌಪದಿಗೆ ಹರಿ ನುಡಿದನಾಗ ಭಾಮೆ ದ್ರೌಪದಿಗೆ ಹರಿ ನುಡಿದನಾಗ ಯಾರು ಮಾಡಿದರು ಈ ವ್ರತದ ಮಹಿಮಗಳೇನು ಏನು ಫಲವೆಂದು ದ್ರೌಪದಿ ಕೇಳು, ನಾನು ಹೇಳುವೆನು ಕೇಳು ಮುನ್ನ. ಕರ್ನಾಟಕದ ದೇಶದೊಳಗೊಬ್ಬ ದೊರೆಯಿರುತ್ತಿದ್ದನು ಮುನ್ನ ಶ್ರೀಪಾಲರೆಂಬೋ ನಾಮದಲ್ಲಿ ಸುವರ್ಣಾವತಿ ಎಂಬ ಪಟ್ಟಣದಲ್ಲಿ ತನ್ನ ವಲ್ಲಭೆ ಕನಕ ಮಂಜುಳೆ ಸಹಿತ ಚೆನ್ನಾಗಿ ದರೆಯ ಪಾಲಿಸುತ್ತಿದ್ದನು. ಮಕ್ಕಳಿಲ್ಲದೆ ಅವರು ಮನೆಯ ಸಂತಾಪದಲ್ಲಿ ಬಿತ್ತಿದ ಸೊಸೆಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮನಮರುಗುತ್ತ ಮುಕ್ಕಣ್ಣ ಹರನ ಧ್ಯಾನದಲ್ಲಿದ್ದರು. ಪರಮಹರಿಯ ಭಕ್ತರ ಅವರ ಬೃಡವ ಪೂಜಿಸಲು ಅನುಗಾಲವು ಹರಿಭಕ್ತರ ಮನದ ಚಿಂತೆಯ ತಿಳಿದು ತಿರುಕನಂದಲಿ ಭಿಕ್ಷೆಗೆ ಬಂದನು. ಬಂದವನ ಕಾಣುತ್ತಾ ಕನಕ ಮಂಜುಳೆ ಮುತ್ತ ತಂದದರ ಮರದೊಳಗೆ ಭಿಕ್ಷವ ನೀಡಲು ಮುಂದೆ ನಿಂತಾಗ ಹರತಾನು ಮುಟ್ಟದೆ ತಂದ ಈಶಾನ ಮೂಲಿಗೆ ಚೆಲ್ಲಿದ. ಯಾವಾಗ ಬಂದರೂ ನೀಡುವಳು ಭಿಕ್ಷವನು ಮಾರ ಮುಟ್ಟದಲ್ಲಿಯೇ ಚೆಲ್ಲಿದ. ಏನು ಕಾರಣವೆಂದು ರಾಯ ಬಂದರೆ ಅವಳ ಭಾವವನ್ನು ಹೇಳಿದಳು. ಚಿಂತೆಯಿಂದ ನಾಳೆ ಭಿಕ್ಷವ ನೀಡು, ನಾನೋಡುತ್ತಲಿರೆ, ಏನು ಕಾರಣವೆಂದು ಕೇಳು ಅವನ. ಹೀಗೆ ಚಿಂತಿಸಿ ಸಮಯ ಕಳೆಯೇ ಮರುದಿವಸ ಬಾಗಿಲಿಗೆ ಬಂದು ಭಿಕ್ಷಾ ಎಂದನು. ಬಂದವನ ಕಾಣುತ್ತಾ ಕನಕ ಮಂಜುಳೆ ಮುತ್ತ ತಂದ ಮರದೊಳಗೆ ನೀಡಲು ಮನದ ಸಂಶಯವೇನು ಎಂದು ಕೇಳಿದರವನ ತನೆಯರಿಲ್ಲದವರ ಮುಟ್ಟನೆಂದ ಭಿಕ್ಷುಕನು ಆಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದ ವ್ಯರ್ಥವೆಂದು ದುಃಖಿಸಿ ಸತಿಪತಿಗಳಿಬ್ಬರು ಬಂದು ಮುಕ್ಕಣ್ಣನ ಹರಣ ಶರಣಕ್ಕೆ ಬಿದ್ದರು. ಪರಮ ಭಕ್ತರ ಬಿಗಿದಪ್ಪಿ ತಕ್ಕೈಸಿ ತನೆಯರಿಲ್ಲದೆ ಬಹಳ ನೊಂದ ಮಗನೇ, ನಿನಗೆ ಮಕ್ಕಳ ಫಲವಿಲ್ಲ, 16 ವರ್ಷ ಆಯುಷ್ಯದ ಮಗನ ಕೊಡುವನೆಂದನು. ಒಂದು ಫಲವನ್ನು ಕೊಟ್ಟು ನಂದೀಶ್ವರ ಹೋದ ಮಂಜುಳಗೆ ಗರ್ಭಸ್ಥಿರವಾಯಿತಾಗ 9 ತಿಂಗಳು ಪಡೆದಳು. ಭೂಮಂಡಲ ನಾಡುವ ಹರಿಭಕ್ತರ ಜ್ಯೋತಿಷ್ವರನ ಕಡೆಗೆ ಹೋಗಿ ಜಾತಕವನ್ನೇ ಬರೆಸಿದರು. ಪ್ರೀತಿಯಿಂದಲೇ ನಾಮಕರಣ ಮಾಡಿ ದೇವಪಾಲನು ತನ್ನ ತನೆಯನಿಗೆ ಚಂದ್ರಶೇಖರನೆಂಬ ಹೆಸರನ್ನು ಬರೆದರಾಗ ಆಡುವ ಬಾಲಕನ ನೋಡಿ ಹಿಗ್ಗುತ್ತಿರಲು ಆದವು 6-7 ವರ್ಷದಲ್ಲಿ ಮಾಡಿ ಮುಂಜಿ ಸಕಲ ವಿದ್ಯೆ ಕಲಿಸಿದರು. 6-7 ವರ್ಷವಾಯಿತು ತನೆಯನಿಗೆ. ಆಡುವ ಬಾಲಕನ ನೋಡಿ ಹಿಗ್ಗುತ್ತಿರಲು ಆದವು 6-7 ವರ್ಷದಲ್ಲಿ ಮಾಡಿ ಮುಂಜಿ ಸಕಲ ವಿದ್ಯೆಯನ್ನು ಕಲಿಸಿದರು. 6-7 ವರ್ಷವಾಯಿತು ತನೆಯನಿಗೆ. 16 ವರ್ಷವಾಗಲು ಅವನ ತಾಯಿ ತಂದೆ ತಿಳಿದು ಕಂಟಕವು ಪರಿಹಾರವಾಗಲಿ ಎನ್ನುತ್ತ ಮಾವನ ಕರೆಸಿ ಕಾಶಿಗೆ ಮಗನ ಕರೆದುಕೊಂಡು ಹೋಗೆಂದು ಒಪ್ಪಿಸಿದರು. ಸೋದರಳಿಯನ ಸಹಿತ ತಾ ಬಂದು ಗೊಂಡಾರಣ್ಯವೆಂಬ ಪುರಮಧ್ಯದಲ್ಲಿ ಆ ದೇಶ ದೊರೆ ಮಂಡೋರಾಯನ ಪುರದ ಹೂವಿನ ತೋಟದಲ್ಲಿ ನಿಂದರವರು. ಮಂಡೋರಾಯನ ಮಗಳು ದಾಸಿಯರ ಕೂಡಿಕೊಂಡು ಒಂದು ದಿನ ಹೂವಿನ ವನಕ್ಕೆ ಬರಲು ಚಂದ್ರಶೇಖರನರಿಸಿ ಸೋಲು ಮುಡಿಗೆನನುತ ದುಂಡು ಮಲ್ಲಿಗೆ ಹೂವು ಕೊಯ್ಯುತ್ತಿದ್ದರು. ರಾಜಪುತ್ರಿಯ ಸಂಗಾತ ಬಂದವರಲ್ಲಿ ಹೂವು ಕೊಯ್ಯುವಾಗ ಒಬ್ಬಳು ಕೋಪಿಸಿ ರಾಜಾಧಿಪತಿಯ ಮಗಳೆಂದು ನೋಡದೆ ಅವಳು ಬಹಳ ನಿಷ್ಠೂರದ ಮಾತನುಡಿದಳಾಗ ನುಡಿದ ಮಾತನು ಕೇಳಿ ನಗುತ್ತ ಮನದಲ್ಲಿ, ಮಂಗಳ ಗೌರಿ ದಯ ಉಂಟು ಎನಗೆ, ಮಂದಮತಿ ನೀ ನುಡಿದರೇನಾಯಿತೆನಗೆ, ಬಂದ ವಿಪತ್ತುಗಳನ್ನು ಜಯಿಸಿ ಎಂದಳು. ಶ್ರಾವಣ ಮಾಸದಲ್ಲಿ ನಾನು 5 ಮಂಗಳವಾರ ಬಿಡದೆ ಪೂಜಿಸೆ ಪೂರ್ಣಾಯುಷದ ಪತಿಯನು, ಬೇಡುವೆ ಹರನಲ್ಲಿ ವರವನೆಂದಳು. ಆ ಮಾತನಾಲಯಿಸಿ ಕೇಳಿದ ಸುಕುಮಾರ ಮಾವಯ್ಯ ನೋಡು ಕನ್ಯೆಯ ಮಾತನು, ರೂಢಿಗೀಶ್ವರನ ದಯ ಉಂಟಾದರೆ ನಮಗೆ ಈ ಕನ್ಯೆ ನಮಗೆ ಆಗಬೇಕೆಂದು ನುಡಿದ. ಮಾಡಿ ಸಂರಕ್ಷಣೆಯನ್ನು ಮಗಳ ಮದುವೆಗೆ ವರನು ಹೇಳಿ ಕಳಿಸಿದರೆ ದಿಬ್ಬಣದವರನು. ಸಾಗಿ ಬಂದರೆ ಕುಷ್ಟಿ ಸಹಿತ ಮಂಡೋಪುರದ ಹೂವಿನ ತೋಟದಲ್ಲಿ ನಿಂದರವರು. ಬಾಲಚಂದ್ರಮನಂತೆ ಹೊಳೆವ ಕುಮಾರನು ಇವನು ನಮಗೊಂದು ಗಳಿಗೆ ಎರವು, ನೀವು ಕೂಡಿರೆಂದು ದಿಬ್ಬಣದವರನ್ನು. ಮಾವನ ಕೇಳಿ ಆಡಿದ ಮಾತಿಗೆ ನಕ್ಕ ಮಾವ, ಬೆಳ್ಳಿ ಬಂಗಾರ ಧನಧಾನ್ಯ ಎರೆ ಉಂಟು, ಚಿನ್ನ ಬೆಳ್ಳಿಯು ಮುಂತಾಗಿ ಉಂಟು, ಕನ್ನಿಗೆಗೆ ವರವನು ಎರವ ಕೇಳವರೇ. ಕಣ್ಣಿಗೆ ನಾ ಕಾಣೆ ನಿಂತು ನಿಂತ ಮಾವ, ಕಾಲವು ಒದಗಿತು ಹೊತ್ತಿಗದಿನಾರು ವರ್ಷ ನೋಡಲಾರದೆಂದು ಮನದಲರಿತು. ಯಾರ ಪುಣ್ಯದಲ್ಲಿ ಬದುಕಿದರೆ ಸಾಕು ಮದುವೆ ಆಗು ಹೋಗೆಂದು ಕಳಿಸಿದ ಮಾವನು. ಬೃಹಸ್ಪತಿಯನ್ನೇ ಕರೆಸಿ ನಕ್ಷತ್ರವನ್ನೇ ನೋಡಿಸಿ ಮದುವೆಯ ಲಗ್ನ ನಿಶ್ಚಯ ಮಾಡಿ ಆ ಕುಷ್ಟಿಯ ಬಚ್ಚಿಟ್ಟು ಸುಕುಮಾರ ಗೆರೆದರೆ ದಾರೆಯ ಯಾರರಿಯದ ತೆರವು. ಮಾಣಿಕದ ಗಿಂಡಿಯಲ್ಲಿ ಭಾಗೀರಥಿ ತುಂಬಿ ಪ್ರಾಣದಲ್ಲಭನ ಸಹಿತ ಮಂಗಳಧಾರೆ ಬ್ಯಾಗದಲ್ಲಿ ಎರೆದು ವಿನಯದಲ್ಲಿ ಮಂಡೋರಾಯ ದಾನ ಧರ್ಮದಲ್ಲಿ ತಣಿಸಿದ ವಿಪ್ರರ ಮಂಗಳ ಗೌರಿಯ ಮುಂದೆ ಗೃಹದೊಳು ಸಂಗಾತರುಂಡು ಇಬ್ಬರು ಮಲಗಿದರೆ ಚಂದ್ರಶೇಖರರಾಯ ಸ್ವಸ್ಥದಿಂದ ತನ್ನ ಹೆಂಡತಿ ಕೂಡಿ ನುಡಿದ ವಿನಯದಿಂದ ಗಂಡನು ನುಡಿದ ಮಾತು ಕೇಳಿ ಲಡ್ಡಿಗೆ ತುಪ್ಪ ತಂದು ಬೆಳ್ಳಿಯ ಪಾತ್ರೆಯಲ್ಲಿ ಕೈಗೆ ಕೊಡಲು ತಿಂದು ಉಂಗುರವು ಸಡಿಲ ಬೀಳೆ ಪಾತ್ರೆಯೊಳಗೆ ತಂದು ಇರಿಸಿದಳು ದೇವರ ಮನೆಯಲ್ಲಿ. ಮತ್ತೆ ಮಲಗಿರುವಾಗ ಘಟಸರ್ಪ ಮಂಚದ ಬಳಿಗೆ ಬಂದಿತು. ಆ ಸಮಯದಲ್ಲಿ ಹರನರಸಿ ಮಂಗಳ ಗೌರಿಯನ್ನೇ ಪೂಜಿಸಿ ಶಿರದಲ್ಲಿ ತಂದು ಅಕ್ಷತೆ ತರಳಿದಳು. ತಳಿದ ಅಕ್ಷತೆಯು ಸರ್ಪದ ಮೇಲೆ ಬೀಳಲು ಅದರ ಆಯುಷು ಸಂಪೂರ್ಣವಾಯಿತು. ಹರನರಸಿ ಮಂಗಳ ಗೌರಿ ದಯದಿಂದ ಚಿರಂಜೀವಿ ಆಯಿತೆಂದ ಕೇಳೆಂದ ಹರಿಯು. ಆಗ ಕಂಡಳು ಪಣಿಯ ನೋಡಿ ಬೆರಗಾಗುತ್ತ ಏನು ಕಾರಣ ಬಳಿಗೆ ಬಂದಿತೆಂದು. ಬೇಗದಲ್ಲಿ ತಂದು ಕಳಶವ ತುಂಬಿ ಕಂಚುಕಿ ಬಾಯಿ ಕಟ್ಟರಿಸಿ ಮಲಗಿದಳು ಹರ್ಷದಿ. ಆ ಹೊತ್ತಿ ನೀರೇಳು ಸತಿ ಪುರುಷರೊಂದಾಗಿ ಬಹ ಸಂತೋಷದಿಂದಿರುತ್ತಿದ್ದರು. ಆ ಈರೇಳು ಕಳೆದು ಬೆಳಗಾಗೆ ಮಾವ ಕೂಡೆ ಯಾರಿಗೆ ಹೇಳದೆ ಕಾಶಿಗೆ ಹೊರಟು ಹೋದರು. ನಾರಾಯಣ ಭಕ್ತ ಹೋದ ಕಾಶಿಗೆ ಅತ್ತ ಯಾರು ಅರಿಯರು. ಅರುಣ ಉದಯದಲ್ಲಿ ಆ ಕುಷ್ಟಿಯ ತಂದು ಹಸೆ ಮೇಲೆ ಕುಳ್ಳಿರಿಸಲು ಬಾಮೆ ಹಸೆಗೆ ಬಾರೆಂದರಾಗ ಬಂದು ಕಂಡಳೆ ಆಗ.
ಹ್ಞೂ. ಸ್ಟಾರ್ಟ್.
ಬಂದು ಕಂಡಳೆ ಆಗ ಬಿಳಿಮಯ್ಯನು ತನ್ನ ಗಂಡನಲ್ಲವೆಂದು ಮನದಲರಿತು. ಹೋಗು ಹೇಳಿದಳು ಒಂದು ವರ್ಷ ಗಂಡನಲ್ಲದ ವ್ರತವು ತನಗೆಂದಳು. ತಂದೆ ತಾಯಿನು ಕರೆದು ಹೇಳಿದಳು, ನೀ ಕೊಟ್ಟ ಬಾಲಪ್ರಾಯದ ಗಂಡನಲ್ಲ ಇವನು, ಏನು ಕುಟಿಲವೋ ಕಾಣೆ ಅರಿಯಬಾರದೆಂದು ಸಾಗಿ ಕಳಿಸಿದರೆ ದಿಬ್ಬಣದವರನ್ನು. ತಂದೆಯನ್ನು ಕರೆದು ನುಡಿದಳು, ಒಂದು ವರ್ಷದ ಅನ್ನ ಛತ್ರವನ್ನು ತಂದೆ ನೀ ಮಾಡಿಸೋ ಕೈವಿಳ್ಯವ, ಚಂದದಲ್ಲಿ ನಾ ಕೊಟ್ಟ ಗುರುತು ಹೇಳುವೆನು. ಹಾಗೆಂದು ಕೈವಿಳ್ಯವನೇ ಕೊಡುತ್ತಿದ್ದಳು. ನಾಲ್ಕು ಕಡೆಯಲ್ಲಿ ದಾರಿ ಮಾರ್ಗದ ಒಳಗೆ ಹೋಗಿ ಬರುವರು ಅನ್ನವನುಂಡುವುದು ರಾಯರಾಮಗಳ ಕೈವಿಳ್ಯವನೇ ತಕ್ಕೊಂಡು ಹೋಗುವನೆಂದು ನೇಮಿಸಿದರಾಗ ರಾಜದೂತರು ಅಲ್ಲಲ್ಲಿ ಗೆರೆದು ದಣಿದರು ಮೀರಿ ಹೋಗುವರು ತಡೆದು ನೀವು ಬ್ಯಾಗದಲ್ಲಿ ಬಂದು ಸುದ್ದಿಯ ಮಾಡಿ ಎನ್ನುತ್ತಲೇ ಈ ರೀತಿ 6 ತಿಂಗಳು ಕಳೆದಾಯಿತು. ಭಾಗೀರಥಿಗೆ ಹೋಗಿ ಬೇಗ ಸ್ನಾನವನ್ನೇ ಮಾಡಿ 6-7 ಮಾಸಕ್ಕೆ ಮಾವಳಿಯ ಬಂದರು. ಕಾವಡಿಯ ಸಹಿತ ತಕ್ಕೊಂಡು ಮಂಡೋಪುರದ ಊರಿನ ಬಾಗಿಲಿಗೆ ಬಂದರಿಬ್ಬರು. ಕಾಣುತ್ತ ಚಾರವರೇ ಬೇಗ ಬಂದೇಳಿದರು. ಬನ್ನಿಂದ ಸನ್ಮಾನದಿಂದ ಕರೆತನ್ನಿರೆನ್ನಲು ಬ್ಯಾಗದಲ್ಲಿ ಮನ್ನಿಸಿ ಮನೆಗೆ ಕರೆತಂದರವರ ವಾರಿಜ ಮುಖಿ ನೋಡಿ ಪ್ರೀತಿಯಿಂದಲೇ ತನ್ನ ತಂದೆಯನ ಕರೆಸಿ ನುಡಿದಳು. ಅಂದು ಈತನಿಗೆ ದಾರೆ ನೆರದೀರೆ ನಂಬಿಕೆ ಏನೆಂದು ನುಡಿದರ ಒಳಗಿನಿಂದ ತಂದು ಬಿಚ್ಚಿದಳೆ ಕಳಶವಾಸಬೆಯದಲ್ಲಿ ತೆಗೆದು ನೋಡಲು ಆ ಸರ್ಪ ಕಂಠಮಾಲೆ ಸರವಾಗಿ ಇರಲು ಅಲ್ಲಿದ್ದ ಜನರು ಹರನ ಕಂಠಕ್ಕೆ ಹಾಕಿ ಸಂತೋಷದಿಂದಲೇ ಮುತ್ತೈದೆ ಸೌಭಾಗ್ಯನು ಪಡೆಯೆಂದರು. ನಿನ್ನ ಗುರುತೇನು ನೆಂದು ಬೆಸರುಗೊಂಡರೆ ಕಾಶಿಗೆ ನಮ್ಮ ಮಾವನ ಕೂಡ ಹೋಗುತ್ತಿದ್ದೆ, ನಿಮ್ಮ ಬೀಗನು ತನ್ನ ಮಗನು ಕುಷ್ಟಿ ಎಂದು ನಮ್ಮ ಕರೆತಂದು ದಾರೆ ನೆರೆದರೆ ಲಡ್ಡುಗೆ ತಿಂದ ಪಾತ್ರೆಯ ತಂದರೊಳಗಿನಿಂದ ಮುದ್ರೆಯುಂಗುರವ ತೋರಿಸಿದ ಜನರಿಗೆ ಪ್ರಜ್ವಲಿತವಾದ ಮುದ್ರೆಯ ಮೇಲೆ ಚಂದ್ರಶೇಖರನೆಂಬ ಹೆಸರನ್ನು ಕಂಡರಾಗ ಮಂಡೋರಾಯ ತನ್ನ ಸುತೆಯ ತಕ್ಕೈಸಿದನು. ಇದೆನ್ನ ಕುಲಕ್ಕೆ ಕೀರ್ತಿಯನ್ನು ತಂದೆ, ಗಂಡ ನುಡಿದ ಮಾತು ಮೀರದೆ ಇರುವೆ ಎಂದು ಚಂದದಲ್ಲಿ ಸುತೆಯ ಮುದ್ದಾಡುತ್ತಿದ್ದ. ಹೀಗೆ ಒಂದೆರಡು ವರ್ಷ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿರುತ್ತಿದ್ದರು. ತಾಯಿ ತಂದೆ ನೆನೆದು ಹೋಗಬೇಕೆನ್ನುತ್ತಲೇ ಮಾವನ ಕೂಡೆ ನುಡಿದ ವಿನಯದಿ, ಸೋದರ ಮಾವನ ನಮ್ಮೂರಿಗೋಗೋಣವೆಂದು ತಾಯಿ ತಂದೆಯ ನೋಡಬೇಕೆಂದರೆ ಆ ಕುದುರೆ ಮಂದಿಗಳ ಸಹಿತ ಅಳಿಯ ಕುಮಾರನೇ ಕಳಿಸಿ ಚಿಂತಿಸುತ್ತಲಿದ್ದ. ದಾರಿ ಮಾರ್ಗದಲ್ಲಿ ಬರುವಾಗ ಶ್ರಾವಣ ಮಾಸ ಆಗಲೊದಿತು ತನ್ನ ಮನದಲರಿತು. ನುಡಿದಳು ಪತಿಯೊಡನೆ ನಗುತ ಸಂತೋಷದಲ್ಲಿ, ಮಾಡಬೇಕಲ್ಲ ಗೌರಿ ವ್ರತವನು, ದಾರಿಯಲ್ಲಿ ವ್ರತವನು ಮಾಡಬಾರದು ಕೇಳು, ಊರಿಗೋದ ಮೇಲೆ ಮಾಡಬಹುದಲ್ಲವೇ ಕೇಳಿ ತಿರುಮಯ್ಯನ ಒಂದು ಗಳಿಗೆ ತಡವಿಲ್ಲದೆ ಬ್ಯಾಗದಲ್ಲಿ ಹಿಡಿದ ಈ ವ್ರತವನ್ನು ನಿಲ್ಲಿಸಲಿಲ್ಲವಯ್ಯ. ಗಂಗೆಯ ತೀರದಲ್ಲಿ ಮಿಂದು ಮಡಿಯನೆ ಹುಟ್ಟು ಚಂದ್ರಶೇಖರನಸಿ ಭಕ್ತಿಯಿಂದ ಗಂಧಾಕ್ಷತೆ ಪುಷ್ಪದೀಪ ಧೂಪಾದಿಯಿಂದ ಮಂಗಳಾರತಿ ಎತ್ತಿದರು ಹರ್ಷದಿ. ಹರನರಸಿ ಮಂಗಳ ಗೌರಿಯನ್ನು ನೆಲೆಸಿದ ತಾವು ಮಣಿಪುರವೆಂಬ ಪಟ್ಟಣವಾಯಿತು. ದೊರೆ ಮಕ್ಕಳುಂಡು ಕೈ ತೊಳೆದು ತಮ್ಮಯ್ಯನ ಪುರಕ್ಕೆ ಸಮೀಪಕ್ಕೆ ಬಂದರು. ಹರನ ವರನ ಕೊಟ್ಟ ತನೆಯನ ಮಾತುಗಳ ಕೈಗೆ ಕೊಟ್ಟ ಮಗನು ಏನಾದನು ಎನ್ನುತ್ತ ತಾಯಿ ತಂದೆ ಮರುಗುತ್ತಿರೆ. ನಿಮ್ಮ ಮಗ ಬದುಕೆಂದು ನುಡಿದರು. ಬಂದು ನುಡಿದ ಮಾತನ್ನು ಕೇಳಿ ಸಂತೋಷದಿಂದ ರಾಣಿಗೆ ಶುಭ ಹೇಳಿ ಕಳಿಸಿದರೆ ರಾಣಿ ವಾಸವ ಬಿಟ್ಟು ಸಂತೋಷದಲ್ಲಿ ಸುತನ ನೋಡಬೇಕೆನ್ನುತ್ತ ತವಕದಲ್ಲಿದ್ದರು. ಶುಭವಾರ್ತೆ ನುಡಿದ ಚಾರರ ಮನ್ನಿಸಿ ಭೂಪ ಉಡುಗೊರೆ ಆಭರಣ ತರಿಸಿಕೊಟ್ಟು ಕಲಶ ಕನ್ನಡಿಯ ತೋರಣ ರಚಿಸಿ ಪುರದೊಳಗೆ ತನೆಯನ ಕಾಣದರುತ್ಸಾಹದ ಹೊರಟು. ದೂರದಲ್ಲಿ ತನೆಯನ ಮಗನ ಬದುಕಿಸಿ ಕರೆತಂದ ಯಾರು ಸರಿಯಿಲ್ಲ ಪುಣ್ಯಕ್ಕೆ ಜಗದೊಳು. ಶುಭ ಲಗ್ನದಲ್ಲಿ ಮಗನ ಪುರವ ಹೋಗುವನೆಂದು ಪುರವ ಜನರೆಲ್ಲ ಸಂತೋಷದಿಂದ ಅರಮನೆಗೆ ಬಂದು ತಾಯಿ ತಂದೆ ಚರಣಕ್ಕೆ ವಂದಿಸಿದರು. ಸೊಸೆ ಮಗ ಸಹಿತಲೇ ವಂದಿಸಿದ ಸೊಸೆ ಮಗ ಬಿಗಿದಪ್ಪಿ ತಕ್ಕೈಸಿ, ಮಗಳೇ ನೀನಾವ ವ್ರತವನ್ನು ಮಾಡಿದೆ ಏನು ಎನ್ನುತ್ತ ಬೆಸುಗೊಂಡರೆ ನಾನರಿಯ ಪುರುಷನ ಚರಣವೇ ಗತಿ ಎಂದು ಇರುತ್ತಿದ್ದನು. ಮಂಜುಳೆಯು ತಮ್ಮ ಬೀದಪ್ಪಿ ತಕ್ಕೈಸಿ ತಂದಿದ್ದ ಹೋದ ಮಗನನ್ನು ಬದುಕಿಸಿ ಇಂದು ದರಿಯೊಳಗೆ ನೀ ಮಾಡಿದುಪಕಾರವನ್ನು ಎಂದಿಗಾದರೂ ನಿನ್ನ ಮರೆಯಬಹುದೇ? ಅಕ್ಕಯ್ಯ ನಿನ್ನ ಹೊಟ್ಟೆ ಪುಣ್ಯದಲ್ಲಿ ನನ್ನ ಪುತ್ರ ಬದುಕಿದನು ಕೇಳಮ್ಮ ತಾಯೇ. ಅಲ್ಪಾಯುಷು ಹೋಗಿ ಚಿರಂಜೀವಿ ಆಯಿತವನ ಮುತ್ತೈದೆತನವ ಇವಳಗುಂಟಾಯಿತು. ಸೃಷ್ಟಿಗೀಶ್ವರನರಸಿ ಗೌರಿಯನ್ನೇ ಪೂಜಿಸಿ ಮುತ್ತೈದೆತನವನ್ನು ಪಡೆದಳು. ಮುತ್ತೈದೆತನವನ್ನು ಪುತ್ರ ಸಂತಾನವನ್ನು ಕೊಟ್ಟು ರಕ್ಷಿಸುವ ಮಂಗಳ ಗೌರಿಗೆ. ಮಂಗಳ ದೇವೆನ್ನಿ ಮಂಗಳ ಶುಭವೆನ್ನಿ ಮಂಗಳ ಮುದ್ದು ಗೌರಿಗೆ. ಕಂಗಾಳು ತೆಳೆದು ತೆಳೆದು ಕಟಾಕ್ಷದಿ ನೋಡುವಳು ಹಿಂಗುವಳು ಸಕಲ ಪಾಪಗಳು. ಇಲ್ಲಿಗೆ ಮಂಗಳ ಗೌರಿ ಹಾಡು ಮುಗಿಯಿತು. ಕೃಷ್ಣಾರ್ಪಣಮಸ್ತು. ಮಂಗಳ ದೇವೆನ್ನಿ ಮಂಗಳ ಶುಭವೆನ್ನಿ ಮಂಗಳ ಮುದ್ದು ಗೌರಿಗೆ. ಕಂಗಾಳು ತೆರೆದು ಕಟಾಕ್ಷಾದಿ ನೋಡುವಳು ಹಿಂಗುವುದು ಸಕಲ ಪಾಪಗಳು. ಶ್ರೀ ಕೃಷ್ಣಾರ್ಪಣಮಸ್ತು. ಇಲ್ಲಿಗೆ ಮಂಗಳ ಗೌರಿ ಹಾಡು ಮುಗಿದುದು. ಹರೇ ಶ್ರೀನಿವಾಸ. ಗೌರಿ ದೇವಿ ಮೇಲೆ ಹಾಡು. ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ. ಮುನಿಜನ ನಾ ವಂದಿತೆ ಮನಭಿಮಾನಿಯೇ, ಮುನಿಜನ ವಂದಿತೆ ಮನಭಿಮಾನಿಯೇ. ಗಣಪತಿ ಷಣ್ಮುಖ ಜನನೀ ದೇವಿಗೆ, ಗಣಪತಿ ಷಣ್ಮುಖ ಜನನೀ ದೇವಿಗೆ, ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ.
ಶಂಕರಿ ಭಕ್ತ ಸುಶಂಕರಿ ದೈತ್ಯ, ಶಂಕರಿ ಭಕ್ತ ಸುಶಂಕರಿ ದೈತ್ಯ, ಭಯಂಕರಿಯಾದ ಶಶಾಂಕಮುಖಿಗೆ, ಭಯಂಕರಿಯಾದ ಶಶಾಂಕಮುಖಿಗೆ, ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ. ಶ್ಯಾಮ ಸುಂದರ ನಾಮ ಪತಿತ ಸಾಮದಿ, ಶ್ಯಾಮ ಸುಂದರ ನಾಮ ಪತಿತ ಸಹ ನೇಮದಿ, ನೇಮದಿ ಪಠಿಸುವ ಹೈ ಮಹಾವತಿಗೆ, ನೇಮದಿ ಪಠಿಸುವ ಹೈ ಮಹಾವತಿಗೆ, ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ. ಕೃಷ್ಣಾರ್ಪಣ.